ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಗೌರಿ ಹೋಗ್ತಿರೋದು ಎಲ್ಲಿಗೆ, ಯಾಕೆ ರೀತಿ ಹೋಗ್ತಿದ್ದಾಳೆ? ಈ ಕಡೆ ಊರಲ್ಲೆಲ್ಲ ಗುಲ್ಲ ಬಿದ್ದೇನು, ಈ ಕಡೆ ಫೈನಲಿ ಗೌರಿ ತಪ್ಪಿಸ್ಕೊಂಡ್ಲ? ಅಪ್ಪು ಹೇಳುತ್ತಾನ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ಸವಿ ತಂದೆ, ನೀನು ಬರಲೇಬೇಡಮ್ಮ, ಹೇಗೋ ಇಲ್ಲಿ ಎಲ್ಲವೂ ಕೂಡ ಒಳ್ಳೇದಾಗ್ತದೆ, ನೀನು ಬಂದರೆ ಯಾವುದೂ ಕೂಡ ಸರಿ ಇರುವುದಿಲ್ಲ ಅಂತ ಹೇಳ್ತಾರೆ. ಬಟ್ ಆದರೂ ಕೂಡ ಇಲ್ಲಿ ನಾನು ಬಂದೇ ಬರ್ತೀನಿ, ಯಾವುದೇ ಕಾರಣಕ್ಕೂ ನನ್ನ ತಂದೆಗೆ ನೋವು ಕೊಡಲ್ಲ, ಅವ್ರು ನನಗೋಸ್ಕರ ತುಂಬ ಕಷ್ಟಪಡ್ತಿರ್ತಾರೆ, ಹುಡುಕ್ತಿರ್ತಾರೆ, ಮತ್ತು ತಾತ ಅಣ್ಣ ಎಲ್ಲ ಕೂಡ ನೊಂದ್ಕೊಂಡಿರ್ತಾರೆ, ನಾನು ಬರ್ತೀನಿ ಅಂತ ಹೇಳಿದಾಗ ಈ ಕಡೆ ಹೌದಾ ಅವ್ರು ಯಾರೂ ಕೂಡ ತಲೆನೇ ಕೆಡಿಸ್ಕೊಂಡಿಲ್ಲ ಅಂತ ಸುಳ್ಳು ಹೇಳ್ತಾರೆ. ಬಟ್ ಇದನ್ನು ನಂಬೋಕೆ ಸಾಧ್ಯನೇ ಇಲ್ಲ, ಗೌರಿ ನಂಬೋದು ಇಲ್ಲ ಕೂಡ. ಆದರೆ ಅದರ ನಡುವೆ ಈ ಕಡೆ ಸವಿಗೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. Because ಆಕೆ ಮತ್ತೆ ಎಚ್ಚರ ಆಗಿದೆ, ನಾನು ಸಾಯಬೇಕು ಅಂತ ಕಿರ್ಚ್ಕೋತಿರ್ತಾಳೆ, ಚೀರ್ಕೋತಿರ್ತಾಳೆ. ಬಟ್ ಈ ಕಡೆ ಫೋನನ್ನು ಆಫ್ ಮಾಡಿದೆ ಮಕ್ಳ ಹತ್ರ ಹೋಗ್ತಾರೆ. ನೋಡಮ್ಮ ಸವಿ, ಎಲ್ಲ ಕೂಡ ಒಳ್ಳೇದಾಗುತ್ತೆ, ಮಾಣಿಕ್ಯ ನಿಂದು ಎಂಗೇಜ್ಮೆಂಟ್ ಫಿಕ್ಸ್ ಆಗ್ತದೆ, ಗೌರಿನೇ ಮುಂದೆ ನಿಂತು ಎಲ್ಲ ಕೂಡ ಮಾಡ್ತಿದ್ದಾಳೆ, ನೀನೇನು ವರಿ ಮಾಡ್ಕೋಬೇಡ, ಎಲ್ಲ ಕೂಡ ಒಳ್ಳೇದಾಗತ್ತೆ, ಯಾಕೆ ಈ ರೀತಿ ನಡ್ಕೋತಿದ್ಯಾ ಅಂತ ಹೇಳಿದಾಗ ಏನು ಹೇಳ್ತಿದ್ಯಪ್ಪ, ಗೌರಿ ಅಕ್ಕ ಮುಂದೆ ನಿಂತು ನನ್ನ ಮಾಣಿಕ್ಯ ಮದುವೆ ಮಾಡಿಸ್ತಿದ್ದಾಳ, ಹಾಗಿದ್ರೆ ಎಲ್ಲ ಕೂಡ ಸರಿ ಹೋಗ್ತಿದ್ಯಾ, ಹಾಗಿದ್ರೆ ಮಾಣಿಕ್ಯನ ನಾನು ಮದುವೆ ಆಗ್ತೀನ, ಮಾಣಿಕ್ಯ ಮಾವ ಅಂದರೆ ನಂಗೆ ತುಂಬಾ ಇಷ್ಟ, ಮಾಣಿಕ್ಯನ ಮಾವನ್ ಬಿಟ್ಬಿರಿ ಯಾನು ನನ್ನ ಗಂಡ ಅಂತ ಒಪ್ಕೊಳ್ಳೋದಿಲ್ಲ, ನನ್ನ ಗಂಡ ಯಾವತ್ತಿದ್ರೂ ಮಾಣಿಕ್ಯ ಮಾವನೇ, ಹಾಗಿದ್ರೆ ಗೌರಿ ಅಕ್ಕ ಎಲ್ಲ ಕೂಡ ಸರಿ ಮಾಡ್ತಿದ್ದಾಳ ಅಂದಾಗ ಹೌದಮ್ಮ ಅಂತ ಹೇಳ್ತಾರೆ. ಅದೇ ಮಾಣಿಕ್ಯ ಮಾವ ಅನ್ಕೊಂಡೆ ಹಾಗೆ ಪ್ರಜ್ಞೆ ತಪ್ಪಿರ್ತಾಳೆ ಸವಿ. ಇದನ್ನೆಲ್ಲ ಕೇಳಿಸ್ಕೊತಾಳೆ ಗೌರಿ. ನಂತರ ಈ ಕಡೆ ನೋಡಿದ್ಯಮ್ಮ ಏನಾಯಿತು ಅಂತ, ಎಷ್ಟು ಪ್ರೀತಿ ಮಾಡ್ತಾಳೆ ನನ್ನ ಮಗಳ ಸ್ಥಿತಿ ಏನಾಗಿದೆ ಅಂತ, ಅದಕ್ಕೂ ಮೀರಿ ನಿಮ್ಮಪ್ಪನ ಮರ್ಯಾದೆ ನಿನ್ನ ಮರ್ಯಾದೆ ಇದೇ ನಿನಗೆ ಮುಖ್ಯ ಅಂತ ಅನ್ಸಿದ್ರೆ ದಯವಿಟ್ಟು ಬಾಮ್ಮ, ಬರಬೇಡ ಅಂತ ಹೇಳಲ್ಲ, ಆದರೆ ಬರೋಕ್ಕೂ ಮುನ್ನ ನನ್ನ ನನ್ನ ಹೆಂಡತಿ ನನ್ನ ಮಗಳ ಸಾವನ್ನು ದಾಟ್ಕೊಂಡು ಬಾ ಅಂತ ಹೇಳ್ತಾರೆ. ಇದರಿಂದ ತುಂಬಾ ನೊಂದ್ಕೋತಾಳೆ ಗೌರಿ. ಅದೇ ನೋವಲ್ಲಿ ಹತ್ಕೊಂಡು ಬರ್ತಾಳೆ. ಬಟ್ ಆಲ್ರೆಡಿ ಇಲ್ಲಿ ಫೋನ್ ಚಾರ್ಜ್ ಆಗಿದೆ ಅಪ್ಪುದು, ಜೊತೆಗೆ ಬಟ್ಟೆನೂ ಕೂಡ ತಗೊಂಡಿದ್ದಾರೆ, ಅಲ್ಲೇ ಇರೋ ಅಕ್ಕರ ಹತ್ರ ಬಟ್ಟೆ ಇಸ್ಕೊಂಡಿದ್ದಾರೆ. ಯುಗಾದಿ ಹಬ್ಬ ರಕ್ತದ ಕಲೆ ಬಟ್ಟೆಲಿ ಇರೋದು ಬೇಡ ಅಂತ. ಈ ಕಡೆ ಗೌರಿ ಅಳ್ತಿರೋದು ಊರಿಗೆ ಹೋಗ್ಬೇಕು ಅನ್ನೋ ಕಾರಣಕ್ಕೆ ಅಂತ ಅನ್ಕೋತಾರೆ ಅಪ್ಪು. ಬಟ್ ಆಕೆ ಅಳ್ತಿರೋದು ಅದಕ್ಕಲ್ಲ, ನನ್ನಿಂದ ಎಷ್ಟು ಜನಕ್ಕೆ ತೊಂದರೆ, ನನ್ನಿಂದ ಇಷ್ಟೆಲ್ಲ ತೊಂದರೆ ಆಗ್ತಿದೆಯಲ್ಲ, ಇಲ್ಲ ನನ್ನಿಂದ ಯಾರಿಗೂ ಕೂಡ ತೊಂದರೆ ಆಗಬಾರ್ದು ಅಂತ ಅಳ್ತಿರ್ತಾರೆ. ಈ ಕಡೆ ಸಮಾಧಾನ ಮಾಡೋಕೆ ಮುಂದಾಗ್ತಾರೆ. ಬಟ್ ಅಳು ಜಾಸ್ತಿನೇ ಆಗ್ತಾ ಹೋಗುತ್ತೆ. ಅಳ್ಬೇಡ, ಇವತ್ತು ಸಂಜೆ ಒಳಗೆ ಬೆಳಗ್ಗೆ ಆಗಿದೆ, ಬಸ್ ಹತ್ಕೊಂಡು ರೀಚ್ ಆಗಿಬಿಡೋಣ, ಇನ್ನು ಸಂಜೆ ಒಳಗೆ ಊರನ್ನು ತಲುಪಿಡ್ತೀವಿ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಿದ್ರು ಕೂಡ ಇಲ್ಲಿ ಗೌರಿ ಕನ್ವಿನ್ಸ್ ಆಗ್ತಿಲ್ಲ. ತಕ್ಷಣ ಹೌದಾ ಹಾಗಿದ್ರೆ ಫೋನ್ ಮಾಡಿಬಿಡ್ತೀನಿ ಹೆಗ್ಡೆ ಅವ್ರಿಗೆ ಅಂತಾಗ ಬೇಡ ಬೇಡ ಮಾಡಬೇಡ, ದಯವಿಟ್ಟು ಮಾಡಬೇಡ ಅಂತ ಹೇಳ್ತಾಳೆ. ಸರಿ ಆಯಿತು, ಈ ಬಟ್ಟೆ ಹಾಕೋ, ಬಟ್ಟೆ ಹಾಕ್ಕೊಂಡು ಈ ರಕ್ತದ ಕಲೆ ಬಟ್ಟೆ ಬೇಡ ಅಂತ ಹೇಳಿದಾಗ ಈ ಕಡೆ ಸರಿ ಅಂತ ಹೋಗ್ತಾಳೆ ಬಟ್ಟೆ ತಗೊಂಡು. ಬಟ್ ಅಪ್ಪು, ನಿನ್ನನ್ನು ಅಪ್ಪನ ಹತ್ರ ಕರ್ಕೊಂಡು ಹೋಗ್ತಿದ್ಯಾ ಅಂತ ಹೇಳ್ತಿದ್ಯಾ, ಆದರೆ ಅಪ್ಪನ ಹತ್ರ ಹೋಗಬೇಕು ಅಂತ ನಂಗೆ ಅನ್ನಿಸ್ತಿಲ್ಲ. ಯಾಕಂದರೆ ನನ್ನಿಂದ ಎಷ್ಟೆಲ್ಲ ತೊಂದರೆ ಆಗ್ತಿದೆ, ಎಷ್ಟು ಜನಕ್ಕೂ ಒಳ್ಳೇದಾಗಬೇಕು. ನಾನು ಒಬ್ಬಳು ಈ ರೀತಿ ಇರೋದ್ರಿಂದ ಅಲ್ಲಿ ಎಲ್ಲ ಕೂಡ ಸರಿ ಹೋಗುತ್ತೆ ಅಂದರೆ ಖಂಡಿತ ನನ್ಗೆ ಅಲ್ಲಿಗೆ ಹೋಗೋಕ್ಕೆ ಇಷ್ಟ ಆಗೋದಿಲ್ಲ. ಎಲ್ಲ ಕೂಡ ಸರಿ ಹೋಗಲಿ, ಅಲ್ಲಿವರೆಗೂ ನಾನು ಹೋಗಬಾರ್ದು. ಅದನ್ನು ನಿನ್ನ ಹತ್ರ ಹೇಗೆ ಹೇಳಲಿ, ಅದನ್ನು ನೀನು ಕೇಳ್ತೀಯಾ? ಖಂಡಿತ ಇಲ್ಲ ಅಂತ ಅಂದ್ಕೊಂಡಿದ್ದೆ. ಯಾರಿಗೂ ಗೊತ್ತಾಗ್ದಂತೆ ಅಲ್ಲಿಂದ ಹೊರಟೇ ಬಿಡ್ತಾಳೆ. ಬಟ್ ಇಲ್ಲಿ ಅಪ್ಪು ಡೋರ್ನ ಓಪನ್ ಮಾಡಿ ನೋಡಿದ್ರೆ ಇಲ್ವೇ ಇಲ್ಲ ಗೌರಿ. ಮೈ ಗಾಡ್, ಏನಾದ್ಲು ಅಂತ ಅಂದ್ಕೊಂಡ್ರೆ ಇಲ್ಲಿ ಗೌರಿ ಬಸ್ ಹತ್ಕೊಂಡು ಹೋಗ್ತಾ ಇದ್ದಾಳೆ. ಅದನ್ನು ಗಮನಿಸ್ಬಿಡ್ತಾನೆ ಅಪ್ಪು ಗೌರಿ ಹೋಗ್ತಿರೋದನ್ನ. ನಂತರ ಏ ಗೌರಿ ನಿಂತ್ಕೋ, ಎಲ್ಲಿಗೆ ಹೋಗ್ತಿದ್ಯಾ ಅಂತ ಹೇಳಿ ಓಡ್ಕೊಂಡು ಹೋಗ್ತಿದ್ದಾರೆ. ನಂತರ ಬಸ್ ಹಿಂದೆನೇ ಹೋಗಿ ಬಸ್ನ ನಿಲ್ಲಿಸಿ ಅವರು ಕೂಡ ಬಸ್ ಹತ್ಕೋತಾರೆ. ಬಟ್ ಅವ್ರು ಅನ್ಕೋತಿದ್ದಾರೆ ಇವಳು ಅಪ್ಪು ಇಂದ ತಪ್ಪಿಸ್ಕೊಂಡು ಹೋಗ್ಬೇಕು ಅನ್ಕೋತಿದ್ದಾಳೆ ಅಂತ ಅನ್ಕೊಳ್ಳಲ್ಲ. ಅದಕ್ಕೆ ಬದಲಾಗಿ ಹೋ ನಾನು ಇವ್ರ ಅಪ್ಪನ ಹತ್ರ ಕರ್ಕೊಂಡು ಹೋಗ್ತೀನೋ ಇಲ್ವೋ ಅನ್ಕೊಂಡು ತಾನೇ ಹತ್ಕೊಂಡು ಹೋಗ್ಬಿಡ್ತಿದ್ದಾಳೆ ಅಂತ ಅನ್ಕೋತಾರೆ. ಬಂದಿದ್ದೆ, ಏನಾಯಿತು, ಯಾಕೆ, ಏನು ಅಂತ ಎಲ್ಲ ವಿಚಾರಿಸ್ತಾರೆ. ಹೇಗೆ ಅಲ್ಲಿರೋ ಕಂಡಕ್ಟರ್ ಬೇರೆ ಇವರಿಬ್ಬರನ್ನ ಗಂಡ ಹೆಂಡ್ತಿ ಅಂತ ಅನ್ಕೊಂಡ್ಬಿಡ್ತಾರೆ. ಇಲ್ಲಪ್ಪ ನಾವು ಗಂಡ ಹೆಂಡ್ತಿ ಅಲ್ಲ ಅಂತ ಹೇಳ್ತಿದ್ರು ನಂಬ್ತಿಲ್ಲ. ಒಂದು ದೊಡ್ಡ ಪಂಚಾಯ್ತಿ ಆಗತ್ತೆ. ಬಟ್ ಆ ಕಡೆ ನೀರ ಹತ್ರ ಗೌರಿ ಇಲ್ಲ. ಬಟ್ ಪೊಲೀಸರು ಎಲ್ಲ ಸೇರ್ಕೊಂಡು ನೀರ ಹತ್ರ ಗೌರಿ ನೋಡುತ್ತಾರೆ. ಈ ಒಂದು ವಿಶ್ವನ ಇಡೀ ಊರಿಗೆ ಗುಲ್ಲೆಬ್ಬಿಸ್ಬಿಡ್ತಾರೆ ಶರಣ. Because ಎಲ್ಲರಿಗೂ ಗೊತ್ತಾಗ್ಬಿಡ್ಬೇಕು ಈ ಒಂದು ವಿಷಯ, ಇಲ್ಲಾಂದ್ರೆ ತುಂಬಾನೇ ತೊಂದರೆ ಆಗ್ಬಿಡತ್ತೆ, ನಮ್ಮೇಲೆ ಬಂದ್ಬಿಡತ್ತೆ ಅಂತ ಊರಿನ ಜನಗಳೆಲ್ಲ ಬರ್ತಾರೆ. ರಘುರಾಮ್ ಮಾವ ಕೂಡ ಬರ್ತಾರೆ. ರಘುರಾಮ್ ಸೋದ್ರ ಮಾವ ಅಂತೂ ಏನದು ನಾನು ಹೇಳಿದೆ ನನ್ನಮ್ಮ ಅಳಿಯಂಗೆ ರಘುರಾಮಂಗೆ, ಬೇಡ ಅವನ ಮಾತನ್ನ ನಂಬೇಡ, ಕೋಣ ಓಡಿಸು ನಮ್ಮಲ್ಲಿ ಒಂದಿನ ನಿನ್ನ ಮಗಳನ್ನೇ ಓಡಿಸ್ಕೊಂಡು ಹೋಗ್ಬಿಡ್ತಾನೆ ಅಂತ. ಅವತ್ತು ಹುಡುಗಿನ ನೋಡೋಕೆ ಬಂದಿದ್ದೆ, ಇವತ್ತು ನಮ್ಮ ಮನೆ ಮಗಳನ್ನೇ ಓಡಿಸ್ಕೊಂಡು ಹೋಗ್ಬಿಟ್ಟಿದ್ದಾನೆ ಅಂತ ಮಾತನ್ನು ಕೇಳಿ ಎಲ್ರಿಗೂ ಶಾಕ್ ಆಗುತ್ತೆ. ಶರಣಂಗಂತೂ ಫುಲ್ ಖುಷಿ, ಸಿಕ್ಕಿದೆ ಚಾನ್ಸು, ಅದನ್ನೇ ಇಟ್ಕೊಂಡು ರುಬ್ಕೊಂಡು ಕಾರಣ ರುಬ್ಕೊಂಡದ್ದ ಈ ಕಡೆ ರಘುರಾಮ್ ಅವರ ಮಗಳು ಗೌರಿನ ಎತ್ತಾಕೊಂಡು ಹೋಗಿರೋದೇ ಅಪ್ಪು, ಅವರಿಬ್ರು ಓಡೇ ಹೋಗ್ಬಿಟ್ಟಿದ್ದಾರೆ ಅಂತ ಗುಲ್ಲೆಬ್ಬಿಸ್ತಿದ್ದಾರೆ. ಫೈನಲಿ ಈ ಒಂದು ಸಿಚುವೇಶನ್ನ ಇಬ್ಬರ ಕುಟುಂಬಗಳ ನಡುವೆ ಬಿರುಕು ತರುವುದಷ್ಟು ಬಿರುಕು ತರುತ್ತೆ ಅಂತ ಅನ್ಕೋತಿದ್ದಾರೆ. ಬಟ್ ಅದಕ್ಕೂ ಮಿಗಿಲಾಗಿ ಇಬ್ಬರ ಮದುವೆ ಆಗೋ ಚಾನ್ಸಸ್ ಇದೆ. ಹಾಗಾದ್ರೆ ಮುಂದೆ ಏನೆಲ್ಲ ಆಗತ್ತೆ, ಏನೆಲ್ಲ ಆಗಬಹುದು. ಜೊತೆಗೆ ಅಪ್ಪು ಅಲ್ಲೇನೆ ಬಸ್ಸಲ್ಲಿ ಮಲ್ಕೊಂಡ್ಬಿಡ್ತಾರೆ. ಬಟ್ ಇಲ್ಲಿ ಗೌರಿ ಅಪ್ಪು ಮಲ್ಗಿರೋದು ನೋಡಿ ಹಾಗೆ ಬಸ್ಸಿಂದ ಕೆಳಗಡೆ ಇಳಿದು ಅಪ್ಪುನ ದಾರಿ ತಪ್ಸೋಕೆ ನೋಡ್ತಾಳೆ. ಬಟ್ ಅಷ್ಟರಲ್ಲಿ ಅಪ್ಪುಗೂ ಎಚ್ಚರ ಆಗತ್ತೆ. ತಕ್ಷಣ ಗೌರಿ ಇಳಿದ ತಕ್ಷಣ ತಾನೇ ಹಿಂದೆ ಬಂದು ಇಳಿದು ಬಿಡ್ತಾರೆ. ಒಂದು ದೇವಸ್ಥಾನದ ಮುಂದೆ ನಿಂತಿರೋ ಗೌರಿ ದೇವ್ರ ಮುಂದೆ ನಿಂತ್ಕೊಂಡು, ದೇವ್ರೆ ನನ್ನಿಂದ ಯಾರಿಗೂ ತೊಂದರೆ ಆಗ್ಬಾರ್ದಪ್ಪ ಅಂತ ಅನ್ಕೋತಿರ್ತಾಳೆ. ಅಷ್ಟರಲ್ಲಿ ಹಿಂದೆಯಿಂದ ಒಬ್ರು ಬರ್ತಾರೆ. ನೆಲ್ ನೋಡಿದ್ದೆ ಶಾಕ್ ಆಗ್ತಾಳೆ. ಬಟ್ ಅದು ಬೇರೆ ಯಾರೂ ಅಲ್ಲ ಅಪ್ಪು. ಹಾಗಾದ್ರೆ ಅಪ್ಪುಗೆ ತಾನು ಯಾಕೆ ಈ ರೀತಿ ಮಾಡ್ತಿದ್ದೀನಿ ಅನ್ನೋದನ್ನ ಹೇಳ್ತಾಳ. ಅದನ್ನ ಹೇಳಿದ್ರು ಕೂಡ ಅಪ್ಪು ಗೌರಿನ ಅವ್ರ ಮನೆಗೆ ತಲುಪಿಸ್ತಾನ. ತಲುಪ್ಸೋಕ್ಕೂ ಮುನ್ನ ಇಬ್ರು ಓಡೋಗಿದ್ದಾರೆ ಅನ್ನೋ ಗುಲ್ಲೆಬ್ಬಿಸೋದಕ್ಕೆ ಇಬ್ರು ಜೊತೆಯಾಗಿ ಬರೋದೇ ಸಾಕ್ಷಿ ಆಗ್ಬಿಡತ್ತಾ? ಇದರ ಮುಖಾಂತರ ಇಬ್ರು ಮದುವೆ ಆಗತ್ತಾ? ಆ ಕಡೆ ಸವಿ ಮಾಣಿಕ್ಯ ಮದುವೆ ಆಗತ್ತಾ ಅಥವಾ ಮಾಣಿಕ್ಯ ಬೇರೆಯವ್ರನ್ನೇ ಮದುವೆ ಆಗಿ ಬರ್ತಾರಾ? ಏನೆಲ್ಲ ಆಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿ.